ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಲೇಟ್ ಮಾಡದೆ ಇವತ್ತಿನ ರೆಸಿಪಿ ಏನು ಅಂತ ತಿಳ್ಕೊಳ್ಳೋಣ. ಇವಾಗ ಹಬ್ಬಗಳ ಸಾಲು ಸಾಲು ಬರುತ್ತಿದೆ ಅಲ್ವಾ? ಸೊ ಮನೇಲಿ ಮಕ್ಕಳು ಹೋಳಿಗೆ ಮಾಡೋಕ್ಕೆ ಕೇಳಿದ್ರಿಂದ ನಾನು ಹೋಳಿಗೆ ಮಾಡಿದ್ದೆ. ಸೊ ಹಾಗೆ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ಈ ವಿಡಿಯೋನ ನಾನು ಹಾಕ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಬೇಳೆ ಹೋಳಿಗೆ ಮತ್ತು ಕಟ್ಟು ಸಾರು, ಹೋಳಿಗೆ ಸಾರು ಹೇಗೆ ಮಾಡೋದು, ನಮ್ಮನೇಲಿ ನಾನು ಯಾವ ರೀತಿ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ನೀರು ಕುದಿಯೋಕೆ ಇಟ್ಕೊಂಬಿಡೋಣ. ಅದಾದಮೇಲೆ ಒಂದು ಪಾವು ಬೇಳೆನ ಇದಕ್ಕೆ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಬೇಳೆ ಬೇಯೋಕ್ಕೆ ಬಿಟ್ಕೊಳ್ಳೋಣ. ಬೇಳೆ ಬೇಯೋಷ್ಟರೊಳಗೆ ನಾವು ಇಲ್ಲಿ ಕಣಕಕ್ಕೆ ರೆಡಿ ಮಾಡ್ಕೋಬೇಕು. ಕಣಕಕ್ಕೆ ನಾನಿಲ್ಲಿ 1 ಕಪ್ಪು ಮೈದಾ ಹಿಟ್ಟು ಹಾಗೆ ಅರ್ಧ ಕಪ್ಪು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಇವೆರಡೂ ಈ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಹೋಳಿಗೆ ತುಂಬಾ ಚೆನ್ನಾಗಿ ಒಂಥರ ಸಾಫ್ಟಾಗಿ ಮತ್ತು ಗರಿ ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಪೂರಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು. ಅಂದರೆ ಈ ಕನ್ಸಿಸ್ಟೆನ್ಸಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ನಾವೇನಾದರೂ ಇದರಲ್ಲಿ ನಾವು ಮಿಸ್ಟೇಕ್ ಮಾಡಿಕೊಂಡ್ರೆ ಹೋಳಿಗೆ ಬರೋದೇ ಇಲ್ಲ, ತುಂಬ ಕಷ್ಟ ಆಗಿಬಿಡುತ್ತೆ ಮಾಡೋಕ್ಕೆ. ಸೊ ಅದರಿಂದ ಈ ಸ್ಟೆಪ್ನ ಹೋಳಿಗೆ ಮಾಡುವಾಗ ಪ್ರತಿಯೊಂದು ಸ್ಟೆಪ್ಪೂ ತುಂಬಾ ಇಂಪಾರ್ಟೆಂಟ್ ಅನಿಸುತ್ತೆ. ಬಟ್ ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಇಷ್ಟು ಈ ಹದಕ್ಕೆ ಬಂದ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಸ್ವಲ್ಪ ಕಲಿಸ್ಕೊಂಡು ಈ ರೀತಿಯಾಗಿ ಸಾಣಿಸ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಆವಾಗ ತುಂಬ ಚೆನ್ನಾಗಿ ಎಣ್ಣೆ ಎಲ್ಲ ಹಿಟ್ಟಿಗೆ ಹಿಡ್ಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ. ಹೋಳಿಗೆ ಪೂರಿ ಥರ ಊದ್ಕೊಂಡು ತುಂಬಾ ರುಚಿಕರವಾಗಿರುತ್ತೆ, ಗಟ್ಟಿ ಗಟ್ಟಿ ಅಂತ ಅನಿಸಲ್ಲ. ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 15 ನಿಮಿಷ ಸೈಡಲ್ಲಿ ಇಟ್ಕೊಂಬಿಡೋಣ. ನಂತರ ನಾನು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲನ ಕುಟ್ಟಿ ಏಲಕ್ಕಿನ ಕುಟ್ಟಿ ರೆಡಿ ಮಾಡ್ಕೋಬೇಕು. ಒಂದು ಪಾವು ಬೇಳೆಗೆ ಮುಕ್ಕಾಲು ಪಾವು ಬೆಲ್ಲದ ಪುಡಿನ, ಬೆಲ್ಲನ ಕುಟ್ಟಿ ಪುಡಿ ಮಾಡಿಕೊಂಡು ತೊಗೊಂಡಿದ್ದೀನಿ ನಾನು. ಹಾಗೆ ಏಲಕ್ಕಿನೂ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಬೇಳೆ ಬೆಂದಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಬೇಳೆ ತುಂಬ ಬೇಯಿಸಬಾರ್ದು, ತುಂಬ ಸಾಫ್ಟ್ ಆಗಿಬಿಟ್ರೆ ಹೂರಣ ತೆಳುವಾಗ್ಬಿಡುತ್ತೆ. ಆದ್ದರಿಂದ ಇಷ್ಟು ಬೆಂದರೆ ಸಾಕಾಗತ್ತೆ. ಬೆಂದಾದಮೇಲೆ ಯಾವ ರೇಂಜಿಗೆ ಬೇಕು ನಮಗೆ ಆ ಹದಕ್ಕೆ ಬೆಂದಾದಮೇಲೆ ಅದನ್ನು ಕೂಡಲೇ ಬಸ್ಕೊಂಬಿಡಬೇಕು. ನಾವು ಬಿಸಿ ನೀರಲ್ಲೇ ಹಾಗೆ ಬಿಟ್ಟರೆ ಬೇಳೆ ಇನ್ನೂ ಹೆಚ್ಚಾಗಿ ಬೆಂದು ನಮಗೆ ಹೂರಣ ತೆಳುವಾಗ್ಬಿಡುತ್ತೆ. ಇದೆಲ್ಲ ಟಿಪ್ಸ್ನ ನಾವು ಸ್ವಲ್ಪ ಗಮನದಲ್ಲಿಟ್ಕೊಂಡ್ರೆ ಹೋಳಿಗೆ ಕೆಡೋಕ್ಕೆ ಸಾಧ್ಯನೇ ಇಲ್ಲ. ಈಗ ನೋಡಿ, ಬೇಳೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಒಂದು 4 ಟೇಬಲ್ ಸ್ಪೂನಷ್ಟು ನೀರನ್ನು ನಾನು ಹಾಕೋತಾ ಇದ್ದೀನಿ. ಬೆಲ್ಲ ಕರಗಬೇಕು. ಬೆಲ್ಲ ಕರಗಿದ ಮೇಲೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿ ಅದನ್ನೆಲ್ಲ ಹಾಕೋತೀನಿ. 4 ಟೀ ಸ್ಪೂನಷ್ಟು ನೀರು ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದರಲ್ಲಿ ಈ ಪ್ರೊಸೀಜರ್ ಫಾಲೋ ಮಾಡುವಾಗ ಯಾವುದೇ ಕಾರಣಕ್ಕೂ ಉರಿನ ಜಾಸ್ತಿ ಮಾಡೋ ಹಾಗೆ ಇಲ್ಲ. ಯಾಕೆ ಅಂದರೆ ಬೆಲ್ಲ ಸೀದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಬೆಲ್ಲ ಮತ್ತು ತೆಂಗಿನಕಾಯಿ ಎರಡನ್ನೂ ಈ ರೀತಿ ಕುದಿಸ್ಕೊಂಡು ಆನಂತರ ಬೇಳೆನ ಇದಕ್ಕೆ ಸೇರಿಸಿದ್ರೆ ಹೋಳಿಗೆ 2 ದಿನ 3 ದಿನ ಇಟ್ಟರೂ ಕೂಡ ಸ್ವಲ್ಪನೂ ಕೆಡೋದಿಲ್ಲ. ಅಷ್ಟು ರುಚಿಯಾಗಿ ಘಮ ಘಮ ಅಂತಲೇ ಇರುತ್ತೆ. ಈ ಸ್ಟೆಪ್ನ ಫಾಲೋ ಮಾಡಬೇಕಾಗತ್ತೆ. ಈ ರೀತಿ ಮಾಡಿದ್ರೆ ಹೋಳಿಗೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಅದು ಸ್ವಲ್ಪ ಕೂಲ್ ಆದಮೇಲೆ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಳೋದಷ್ಟೇ. ನೋಡಿ, ಒಂದು 15 ನಿಮಿಷ 20 ನಿಮಿಷ ಆದಮೇಲೆ ಯಾವ ಥರ ಆಗಿದೆ ಕಣಕ ಅಂತ. ಕಣಕ ಈ ಥರ ರೆಡಿ ಆದಮೇಲೆ ನೋಡಿ, ಇಷ್ಟು ಒಂದು ದೊಡ್ಡ ನಿಂಬೆಹಣ್ಣು ಸೈಜ್ ಅಂತಲೇ ಅಂದ್ಕೋಬೋದು. ಅಷ್ಟು ತೊಗೊಂಡು ಪೇಪರ್ ಮೇಲೆ ಮಾಡ್ಕೊಳ್ಳೋರು ಪೇಪರ್ ಮೇಲೇ ಅಗಲ ಮಾಡ್ಕೋಬೋದು ಅದನ್ನು. ಇಲ್ಲಾಂದರೆ ನಾನು ಈ ರೀತಿ ಕೈ ಮೇಲೆ ಹಾಕ್ಕೊಂಡು ಅಗಲ ಮಾಡಿಬಿಡ್ತೀನಿ. ನನಗೆ ಇದೇನೇ ಈಸಿ ಅನಿಸುತ್ತೆ. ಸೊ ಅದರಿಂದ ನಾನು ಈ ಥರನೇ ಮಾಡ್ಕೋತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗತ್ತೆ ಹೋಳಿಗೆ ಮಾಡೋಕ್ಕೆ. ಎಣ್ಣೆನ ಚೆನ್ನಾಗಿ ಕೈಯಲ್ಲಿ ಅದ್ಕೊಂಡು ಹಾಗೆ ಹೋಳಿಗೆ ಪೇಪರ್ ಮೇಲೆ ಈ ರೀತಿ ತಟ್ಕೋಬೇಕಾಗತ್ತೆ. ಇದರಲ್ಲಿ ಯಾವುದ್ರ ಹದ ಸ್ವಲ್ಪ ತೆಳು ಗಟ್ಟಿ ಆದ್ರೂ ಹೋಳಿಗೆ ಬರೋದಿಲ್ಲ, ಅಂದರೆ ಗಟ್ಟಿ ಆಗೋದು, ಚಕ್ಲ ಥರ ಆಗ್ಬಿಡುತ್ತೆ. ಇಲ್ಲ ಅಂತಂದರೆ ಎದ್ದೊಳೋದ ಅಂಟ್ಕೊಂಬಿಡುತ್ತೆ ಕೈಗೇನೆ. ಸೊ ಆದ್ದರಿಂದ ಹೋಳಿಗೆ ಮಾಡುವಾಗ ಹದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಎಷ್ಟು ಆರಾಮವಾಗಿ ಬರ್ತಾಯಿದೆ ಅಲ್ಲ ಹೋಳಿಗೆ. ತೆಳು ಆದರೆ ಅಂಟ್ಕೊಂಬಿಡುತ್ತೆ ಪೇಪರ್ಗೇ. ಸೊ ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ಲಾಗಿ ಹೋಳಿಗೆ ಮಾಡ್ಕೋಬೇಕಾಗತ್ತೆ. ತುಂಬಾ ಈಸಿ ಹೋಳಿಗೆ ಮಾಡೋದು. ಈ ಸ್ಟೆಪ್ಸ್ ಎಲ್ಲ, ಈ ಸಿಂಪಲ್ ಸ್ಟೆಪ್ಸ್ನ ನೀವು ಫಾಲೋ ಮಾಡಿದ್ರೆ ತುಂಬಾ ಈಸಿಯಾಗಿ ಹೋಳಿಗೆ ಮಾಡ್ಬೋದು. ನೋಡಿ, ಈ ಥರ ಹೋಳಿಗೆನ 2 ಸರ್ತಿ ತಿರ್ವಾಕಕ್ಕೆ ಹೋಗಬಾರ್ದು, ಒಂದೇ ಸರ್ತಿ ತಿರುಗಿಸಾಕಬೇಕು. ಯಾಕೆ ಅಂದರೆ ನಾವು ಹೆಚ್ಚು ಸಲ ತಿರುಗಿಸಿ ತಿರುಗಿಸಿ ಮಗ್ಚಾಕೋದ್ರಿಂದ ಹೋಳಿಗೆ ಸ್ವಲ್ಪ ಗಟ್ಟಿ ಆಯಿತು ಅಂತ ಅನಿಸ್ಬಿಡುತ್ತೆ, ರಫ್ ಆಗುತ್ತೆ ಹೋಳಿಗೆ. ಆದ್ದರಿಂದ ಹೆಚ್ಚು ಸಲ ತಿರುವು ಹಾಕೋದು ಬೇಡ. ನೋಡಿ, ಬಿಸಿ ಬಿಸಿಯಾದಂಥ ಹೋಳಿಗೆ ರೆಡಿಯಾಗಿದೆ. ಒಂದು ಪಾವು ಬೇಳೆಗೆ 12 ಹೋಳಿಗೆ ಧಾರಾಳವಾಗಿ ಆಗತ್ತೆ. ಇವಾಗ ಹೋಳಿಗೆ ಸಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ಅದಕ್ಕೆ 1 ಟೇಬಲ್ ಸ್ಪೂನ್ ಜೀರಿಗೆ, ಸಾಸಿವೆ, ಹಾಗೆ ಅರ್ಧ ಟೇಬಲ್ ಸ್ಪೂನು ಮೆಣಸುಕಾಳನ್ನ ಹಾಕಿ, ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿನ ಸುಲಿದು ಹಾಕ್ಕೊಂಡಿದ್ದೀನಿ. ಹಾಗೆ 3 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಉದ್ದುದ್ದಕ್ಕೆ ಹಾಕ್ಕೊಂಡು, ಹಾಗೆ ಒಣಮೆಣಸಿನ್ಕಾಯಿ ಒಂದು 4, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4 ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಹೋಳಿಗೆ ಸಾರು ತುಂಬಾ ರುಚಿಯಾಗಿರುತ್ತೆ. ಇದು ಒಂದೊಂದು ಪ್ರಾಂತ್ಯಗಳಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ನಾವು ನಮ್ಮನೇಲಿ ಈ ಸ್ಟೈಲಲ್ಲಿ ಮಾಡ್ತೀವಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಟೊಮೆಟೊ ಹಾಕೊಳ್ಳೋರು ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು, ಅದು ಅವರವರ ರುಚಿಗೆ. ಬಟ್ ನಾನು ನಮ್ಮನೇಲಿ ಟೊಮೆಟೊ ಒಂದು ಪುಟಾಣಿ ಟೊಮೆಟೊ ಹಾಕ್ತೀನಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ. ಹಾಗೆ ಹೂರಣ ರೆಡಿ ಮಾಡಿರ್ತೀವಲ್ಲ ನಾವು, ಅದನ್ನು ಒಂದು ಉಂಡೆ ಹೂರಣ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸರ್ಗೆ ಹಾಕ್ಕೊಂಡು ನಾವು ಫ್ರೈ ಮಾಡಿಟ್ಕೊಂಡಿದ್ದೀವಲ್ಲ ಈರುಳ್ಳಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೋಬೇಕು. ಹಾಗೆ ಹುಣಸೆಹಣ್ಣು ಮತ್ತು ಕಲ್ಲುಪ್ಪನ್ನ ಕೂಡ ನಾನು ಇದೇ ಸ್ಟೇಜಲ್ಲೇ ಹಾಕೋತಾ ಇದ್ದೀನಿ. ಎಲ್ಲವನ್ನು ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಒಣಮೆಣಸಿನ್ಕಾಯಿನ ಮೊದಲೇ ಹಾಕಿ ಒಂದು ರೌಂಡ್ ಮಿಕ್ಸಿಯಲ್ಲಿ ರುಬ್ಬಿ ನಂತರ ಈ ಉಳಿದಂಥ ಈರುಳ್ಳಿ ಮಸಾಲೆನೆಲ್ಲ ಹಾಕಿ ರುಬ್ಬಿದ್ರೆ ಮೆಣಸಿನ್ಕಾಯಿ ತುಂಬ ಚೆನ್ನಾಗಿ ಪೇಸ್ಟ್ ಆಗಿರುತ್ತೆ. ಆವಾಗ ಚೆನ್ನಾಗಿ ಮೇಲೆ ಮೇಲೆ ಕಾಣಿಸಲ್ಲ, ಚೆನ್ನಾಗಿರುತ್ತೆ. ನಾನು ಕಟ್ಟಿಗೆ ಕರಿಬೇವಿನ ಸೊಪ್ಪನ್ನು ಮೊದಲೇ ಹಾಕಿಟ್ಟಿದ್ದೆ ಬಸ್ತಿದ ತಕ್ಷಣ. ಈಗ ಅದಕ್ಕೆ ರುಬ್ಬಿದಂಥ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಕೂಡ ಹಾಕಿರೋದ್ರಿಂದ ಇವಾಗ ನಾವೇನು ಎಕ್ಸ್ಟ್ರಾ ಸೇರಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಒಂದು ಸ್ಪೂನು ಸಾಂಬಾರು ಪುಡಿನ ಇದಕ್ಕೆ ಹಾಕ್ಕೊಂಡ್ರೆ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಬೇಳೆ ಸಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಪುಡಿನ ನಾನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ.
ತುಂಬಾ ರುಚಿಯಾದಂಥ ಬೇಳೆ ಕಟ್ಟು ಸಾರು, ಹೋಳಿಗೆ ಸಾರು ರೆಡಿ ಆಯಿತು. ಇದನ್ನು ಹೆಚ್ಚು ಕುದಿಸ್ಬಾರ್ದು. ಇಷ್ಟು ಕುದಿ ಬಂದಿದ ತಕ್ಷಣ ಆಫ್ ಮಾಡಿಕೊಂಡು ತುಪ್ಪ, ಸಾಸಿವೆ ಮತ್ತು ಬೇಕಾದವರು ಬೆಳ್ಳುಳ್ಳಿ ಹಾಕ್ಕೋಬೋದು, ಬೇಡ ಅಂದರೆ ಅವಶ್ಯಕತೆ ಇರಲ್ಲ. ಈ ಒಗ್ಗರಣೆನ ಸಾರಲ್ಲಿ ಸೇರಿಸ್ಬಿಟ್ಟು ಈ ರೀತಿ ಲಿಡ್ನ ಕ್ಲೋಸ್ ಮಾಡಬೇಕಾಗತ್ತೆ. ಆವಾಗ ಆ ಘಮ ಎಲ್ಲ ಸಾಂಬಾರಿಗೆ ತುಂಬ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡಿ, ಬಿಸಿ ಬಿಸಿ ಹೋಳಿಗೆ ಸಾರು ಹಾಗೆ ಹೋಳಿಗೆಗಳು ರೆಡಿಯಾಗಿದೆ. ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಆರಾಮಾಗಿ ತಿನ್ಬೋದು. ಈ ಹಬ್ಬಕ್ಕೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. Thank you for the watching. See you in the next video.